ಗೊತ್ತುಂಡು.
ಅಂದೆ.
ಇನಿ ದಾದ ವಿಶೇಷ ದಾದೆ ಮಾಮ?
ಇನಿ ಎನ್ನ ಮರ್ಮಲ್ಲ ಒಂಜಿ ಪರಕೆದ ಕೋಲ ಅಂಚ ಪೂರಾ ಬೈದೆರ್ ಭಕ್ತೆರ್.
ಹಾ ಹಾ
ನಮ್ಮ ಒಂಜಿ ಕಷ್ಟ ಕಾಲಗು ಅಪ್ಪೆ ನಂಬುವ.
ಹಾ
ನಮ್ಮ ಓವು ದೋಷ ಎತ್ತನಲ ಫುಲ್ ವಿಮೋಚನೆ ಆದ್ ನಂಗೆ ಮುಕ್ತಿ ತಿಕ್ಕುಂಡು.
ಹಾ
ತೊಂದರೆ ಇಜ್ಜಿ, ಆರೋಗ್ಯ ಭಾಗ್ಯ ಸುಖ ಸಂಪತ್ತು ಪೂರ ಕೊರ್ಪೆರ್ ಅಪ್ಪೆ ನಂಬೋಡು ಭಕ್ತಿ ಮಂತ್ರ ದೇವತೆಯನ್ನು.
ಹಾ ಹ್ಮ್ ಹಾ
ನಮ್ಮ ಪ್ರೀತಿದ ದೈವ ಅವರೆಲ್ಲ ಅಪ್ಪೆ ಮಿತಿ ಏರ್ಲಜ್ಜಿ ನಂಗೆ. ಅಂಡ ಅಕುಲು ದೈವ ಲಕ್ಕ ಮಿತ್ ಪ್ರೀತಿ ಒಂಜಿ ಜಾಸ್ತಿ.
ಅದೇ
ಒರಿಯಾಗ ಅನ್ಯಾಯ ಮಲ್ತುಂಡ ರಪ್ಪ ಐತ ಮಿತ್ ನಮ್ಮ ಪಣಂದಂಡ ಅಪಗನೆ ಅಕುಲು ಬುಡಿ ಪೂಜೆ ಪುರಲ್ ದಪ್ಪೆ ಅಂಚದ ಬಜಿ ಪಾಪಾರು ಆರಿ ಮಸ್ತ್ ಲೇಟ್ ಮಲ್ಪುವೆರ್.
ಹಾ ಹಾ
ಅದೇ ಬೋ ಬಜಿ ಪಾಪ ಬೋ ಬೋ ದೇವ ಉದ್ದ ಅಪ್ಪ ನಂಗೆ ಬಚ್ಚಿಡು
ಬಲ್ಲು ಉದ್ದ
ಹಾ ಹಾ
ನಂಗೆ ಅರ್ಜೆಂಟ್ ಅರ್ಜೆಂಟ್ ಅವಡು ಬೇಲೆ ಅಬ್ಬ ಪನಿಯಾರ ಅಜ್ಜ ಸತ್ಯಗು
ಮೇರಂಡ ರಪ ಅಪಗಣೆ
ಹಾ
ಸತ್ಯ ದೇವತೆ ಮಂತ್ರ.
ಡ್ರಾ ಅಪಗಣೆ ಬಹುಮಾನ ಅಡ್ಪಿನಿ ಕೋಡಿ ಅದಿದ್ದು ಅವು ಅಡು ಬಲಸುನ ಒಂಜಿ ಕ್ರಮ ಉಂಡು ಮಂತ್ರದೇವತೆಗೆ.
ಹಾ ಅತ್ ಹಾ ಹಾ ಹಾ
ಅವು ಕೋಲದ ನೆಂಚ ಅಂಚೊಂದು ಅದು ನನೈತ ಕಜಿಪಾವಡು ಕಜಿಪಾದು ಪಡಿಯಾರಿ ಕೊರ್ಪಿನಿ ಪಡಿಯಾರಿ ಕೊರ್ದು ಎಣ್ಣೆ ಬುಲ್ಯ ಕೊರ್ಪಿನಿ ಬೊಕ್ಕ ಗಗ್ಗರ್ದಿಯರ ರೆಡಿ ಆಪುಂಡು ಅಂಚ.
ಅದೇ ಹಾ ಹಾ ಹಾ
ಪತ್ತನೆ ಅಂತ ತೊಲುನಿ ಎಡ್ಡೆ ಕ್ರಮ ಎಡ್ಡೆ ಉಂಡು.
ಕಿನ್ನ ಉಂಟು
ಉಂದು ಕೋರಿ ಬಂಟೆ ಕೋರಿ ಬಂಟೆ ಆತ.
ಅಡಿ ಅಡಿಗೋಣ ಹೌದು ಅಂದ್
ಹಾ, ಕೋರಿ ಬಂಟೆ ಮಲ್ತೊಂದುಲ್ಲೆರ್.
ಹಾ ಹಾ
ಹಾಂ ಅತ್ತೆ ಮಂತ್ರದೇವತೆ
ಅಪ್ಪು ಬಾರಟು ಬೆರಿ ಬೆನೆ ಬೋ
ಈ ಕೋರಿ ತೀರ್ಪು ಆನೆ ತೀರ್ಪು ಹೋಗ ಅಂದು ಬಾಕಿ ತುಕ ಒಂಜಿ ಬೇಡ ಕುಲ್ಲಗ ಬಿಟ್ಟು ನೋಡಿ.
ಅತ್ತು ಬಗ್ಗೆರ.
ಹರಿ ಹರಿ ಸಂಜು ಬಾ. ಆಯ್ತು ಆಯ್ತು, ಹೋಗಿ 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 ಬನ್ನಿ. ಆಯ್ತಣ್ಣ, ಆಯ್ತು. ಹಾಂ ಓ
ಅಮ್ಮ ಮದಿಮಲ್ಲೊಟ್ಟಿಗೆ ತೇರಂಟೆಲ್ಲ ಕುಲು ಒಂದು ಒಂದು ತೇರಂಟೆ ಬೆಂಗಳೂರು ಪೋತುಂಡು.
ಅಂದ. ಆ ಬೆಂಗಳೂರು ಪೋದು ಬರ್ತನ ತೇರಂಟ.
ಸಂಜನಾ ಇಲ್ಲಿ ಬನ್ನಿ ಮುಂದೆ.
ಕೂಡಿ ರಾಜ್ಯ ನಂಬಿ ಸಂಸಾರ ಅಪ್ಪೆ ಮಂತ್ರಿ ಗೋಲಗು ಪಡಿಯರಿ ಕೊರ್ಪ ಪಡಿಯರಿ ಕೊರ್ಪ ಪಡಿಯರಿ ಕೊರ್ಪ.
ದೈವದಪ್ಪನ ಪಡಿರತ್ನ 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 ದೈವದ ರಟ್ಟು ರಾಜ್ಯದ ಮಧ್ಯೆ ನೂರು ಪಾಲು ನೂರು ರಾಷ್ಟ್ರಗಳು ನಂಬಿಕೆ.
ರಾಜ್ಯ ನಂಬಿ ಸಂಸಾರ ಅಪ್ಪೆ ಮಂತ್ರ ಎಣ್ಣೆ ಬಿಳ್ಳೆ ಬರ್ಪ ಎಣ್ಣೆ ಬಿಳ್ಳೆ ಬರ್ಪ ಎಣ್ಣೆ ಬಿಳ್ಳೆ.
ಕೂಡಿ ರಾಜ್ಯ ನಮ್ಮ ಸರ್ವ ಮಾತ್ರ.
ರೀಸ್ಕೆಡ್ಯೂಲ್ ಇರ್ತದೆ ಟಿಕೆಟ್. ಹಾಂ, ಈರ್ನ.
ಮಾರ ಆಂಟಿ ಬಾರಿ ಪೊರ್ಲು ತೋಜುಂಡು ದಾನ್
ಅಲ್ಲ ಅಂಕಲ್ ಬರ್ತಾರೆ.
ವೇತಲ್ ಮಲ್ಲೆಜಿ ಅವು ಲಕ್ಷ್ಮಿನ ಒಂಜಿ ಮಾಮು ಮೇರ್ಲ ಅವ ಐಕಿಗೇನು ಮೇರ್ಲ ನಮ್ಮ ಮಂತೆ ಅಪ್ಪನ ಚಾಕ್ರಿದಾರು.
ಹಾ ಪನ್ಲೆ. ಅಪ್ಪೆನ ಅಪ್ಪೆನ ಹಾಕಿದ್ದಾರೆ ಅಂಚ.
ಹಾ, ಐಕೆ ಅನ್ಕೇನು ಮಂತೆ ಅಪ್ಪನ.
ಎನ್ನ ಮರ್ಮಲೆನ ಮದಿಮೆ ಅಂಚ ಮ ಲಗ್ನದ ಪರವಾದ ಒಂಜಿ ಸಿರಿ ಸಿಂಗಾರ ಸೇವೆನ್ ಕೊರ್ಪೆ ಪಂದ್ ಮೊಕುಲು ಮಾತ ಸಂಸಾರ ಒಟ್ಟತ್ತಾದಿತ್ತದು ಪೂರ ಮಲ್ಪೆ.
ಹಾ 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 ಅರ್ನ ಹ್ಮ್
ಅಂಚ ಆ ಬೇಲೆನ್ ಪೊರ್ಲುನು ಮಲ್ಪಾದ್ ಕೊರ್ಪಿನ ಅಪ್ಪೆಗ್ ಇತ್ತಿನ.
ಅದೇ ಬೊಕ್ಕ ಬೇರೆ ಬೇರೆ ಗೊತ್ತುಂಡೆ.
ಹ್ಮ್. ಹರಿ ಹರಿಪ್ರಸಾದ್ ದುಬೈ.
ಹಾ ಹಾ ಬೊಕ್ಕ ಪಲ್ಲೆ ಇರ್ನ ಮೋಕೆದ ಅಪ್ಪೆ ನೀನಿ ಸಿರಿ ಸಿಂಗಾರ ಅಪ್ಪೆ ತೂಯರ ಉಂಡು ದಾದ ಪನ್ಪರ್.
ಕೋಟ್ಯಾನ್
ದಾದನ್ ಮಲ್ಪುನ ಅಪ್ಪೆನ್ ತೂಪುನ ಒಂಜಿ ಪೊರ್ಲೆ
ಹ್ಮ್ ಹಾ
ಅರೇನು ಒಂಜಿ ಅರೇನು ಗುರುಜಿಂದ್ರ ಪನ್ಪೇರು
ಭಾಗ್ಯ ಒಂಜಿ ಸೌಭಾಗ್ಯ ಎಂಕ್ಲೆಗ್.
ಅನ್
ಅರು ಒಂಜಿ ಅಮ್ಮನ ಸೇವೆ ಮಲ್ಪುನಾರ್ ಅರ್ಲ ಪತ್ತು ಜನ ಒಂಜಿ ಎಂಜ ಸಮಸ್ಯೆ ಇತ್ತಂಡ ಸಮಸ್ಯೆಯನ್ನು ಪೂರಾ ಪ್ರಾಬ್ಲಮ್ ಸಾಲ್ವ್ ಮಲ್ಪುನಂಚಿನ ಒಂಜಿ ಗುರುಜಿ ಯಾರು.
ಹಾ ಮಾರ್ಗದರ್ಶನ ಅಂದ್ ಹಾ ಪಲ್ಲೆ ಅಪ್ಪೆನ ಬಗ್ಗೆ ದಾಲ.
ಅಪ್ಪೆನ ಅಪ್ಪೆನ ದಯಟ್ ಉಳ್ಳಾಲ್ದಿನ ಅಪ್ಪೆನ ಪಾತೆರ ಪಂಡ್ರೆ ಎಂಕ್ಲೆ ಈ ಜನ್ಮ ಯಾವಂದು ಕುಡೊಂದು ಜನ್ಮ ಬತ್ತಿನಲ್ಲ ಪಂಡ್ರೆ ಸಾಧ್ಯ ಇಜ್ಜಿ.
ಹಾ ಹಾ ಅದೇ ದುಬೈಡ್ ಬೈದಾರು.
ಅವು ಒಂಜಿ ಭಾಗ್ಯನೇ. ಹಾಂ, ದುಬೈರ್ದು ಬೈದ ಮದ್ಮೆಗೊಂದು ಬೈದಿನಿ ಮೈತಿ ದಿನ ಉಂದು ಮೈತಿ
ಹ್ಮ್ ಅಪ್ಪೆನ ತೂಯರೆ. ಹಾ ಮದ್ಮೆ ಬೈದಿನ.
ಆಯ್ತೊಟ್ಟಿಗೆ ಅಪ್ಪನ
ದಿನ ಆಯ್ತು ಒಟ್ಟಿಗೆ
ಹಾ
ಅಪ್ಪನ ಸೇವೆ ಇಲ್ಲ.
ಅಪ್ಪೆನಲ್ಲ ಒಂಜಿ ಸೇವೆ ಪುರಲ್ದ ಮಣ್ಣುಡು ಆ ಜಗಜ್ಜನಿನ ಪಾದರೇಟು ಬೊಕ ದಾಲ ಬಡಿ ರಡ್ಡ್ ಪಾತೆರ.
ಹಾ ಅದೇ ಹಾ ಬೊಕ್ಕ ದಾಲ ಇಜ್ಜಿ ಕೇಂಡ ಪೂರ ಫುಲ್ ಪನ್ಪರ ಐಕೆ ಕೇಂಜಾನು ವೀಡಿಯೋ ಫುಲ್ ಆಪುಂಡು ಲೆಂತ್ ಆಪುಂಡು ಬಂದ್ ಮನ್ಪೆ ಅಂದು ದಿನೇಶೇರು.
ಎನ್ನಲ ಒಂಜಿ ಚಾನ್ಸ್ ಫ್ಲೈಟ್ ಕ್ಯಾನ್ಸಲ್ ಆಂಡತೆ ಅಂಚ ಅಪ್ಪನ ಕೋಲ ತೂಪುನ ಅಂದ್ ಕೋಲ ತೂಪುನ ಒಂಜಿ ಭಾಗ್ಯ ಅಂದ್ ಅಂದ್.
ಹಾ ಹಾ ಅಪ್ಪೆನ್ ತೂಯರಂಜಿ ಭಾಗ್ಯ ಅತೆ. ಇದಾದ ಅನ್ಪುಣ್ಮೆ. ಹಾ ದಾದ ಅನ್ಪುಣ್ಮೆ ಅಕ್ಲೋಡಿ ಪೋಪನ.
ಒಂದು ಶಂಕರಣ್ಣೆಂದು ಪಡುಬಿದ್ರದಾರು ಅಪ್ಪೆ ಕಟ್ಟುನಾರು
ಹಾ ಹಾ
ಲೈವ್ ಮಾಡ್ತಂದಿಲ್ಲ.
ಲೈವ್ ಅತ್ತು ಯೂಟ್ಯೂಬ್ ಯಾನ್ ಪೂರ ಪಾಡು ಜಾವೆ ಕಟ್ ಕಟ್ ಮನ್
ಯೂಟ್ಯೂಬ್.
ಆ ಬಾ ಬಾ ತೊಂದರೆ.
ಹಾಗೆ ಅಲ್ಲಿ ಉರಲ್ದ ಮಣ್ಣು ಬೈದಾರು ಅಂತೆ.
ಬ್ಯಾಟ್ರಿ ಬೈದಿನ
ಬೊಕ್ಕ ಇರು ಏತ್ ವರ್ಷದಿಂದ ಚಾಕ್ರಿ ಇಲ್ಲರು?
ಯಾನು ಸಾಧಾರಣ ಒಂಜಿ ಎಣ್ಮ ಒರ್ಂಬ ವರ್ಷ ಹಾ.
ಹಾ ಅದೇ ಗೊತ್ತಾಪುಂಡು ಕಲೆ ತೂನ ಗೊತ್ತಾಪುಂಡು. ಪೂಜಾರ್ಲು ನಮಸ್ಕಾರ ಪೂಜಾರ್ಲು ಈರೊಲ್ಪದಾರು ಸುರತ್ಕಲ್ದಾರು. ಹಾ.
ವಿಷ್ಣುದೇವರನ ಮಹಾಪಾದೆಗೂ ತೆರೆದಕ್ಕಾದು ಸಾವಿರ ಸೀಮೆದ ಒಡತಿ ಪನ್ಪುನ ಪುರಪುಡೆ ಮೇಲೊಂದು ಬತ್ತಿ ನೆಂಚಿನ ಅಪ್ಪೆ ರಾಜರಾಜೇಶ್ವರ ಅಷ್ಟಪಾದಗೂ ತೆರೆದಕ್ಕಾದು ಭೂಮಂಡಲನೆ ದೆರ್ತು ತುಂಬ ನೆಂಚಿನ ನಾಗಾಬ್ರಹ್ಮೆರು ಆದಿಶೇಷೆ ವಾಸುಕಿನ ಚಿತ್ತನಂದು ಬತ್ತೊಂದು ತುಳುನಾಡ ಮಣ್ಣುಡು ಪರಶುರಾಮ ಶಿಷ್ಯುಡು ಕಲಕಾರ್ನಿಕೊಡು ಮೆರೊಂದು ಬತ್ತಿಂಚಿ ಅವಳಿ ಪುರುಷರು ಬ್ರಹ್ಮೆರ ವೈದ್ಯರನ ಸುರುದಂಚಿದ ರಾಪದ ಮನಿಕೆ ತೆರೆದಕ್ಕಾದು ಏಳುವೇರು ಸಿರಿಕುಮಾರಗ ತೆರೆದಕ್ಕಾದು ಅವರಕಾದ ಏಳ್ಗುಡಿ ಮಮ್ಮಾಯಿಗೆ ವಂದನೆ ಮುತ್ತೊಂದು ಸಾನ್ನಿಧ್ಯ ಪ್ರಕಾರವಾದ ಪೊಳಲಿ ಮಣ್ಣುಡು ಈ ಸೀಮೆಡು ಈ ಸಂಸಾರದ ತನು ಮಧ್ಯಡು ಯಾವ ರಾಜ್ಯದ ರಾಣಿ ಕಾಲೋಡು ಬಲ್ತೊಂಗುಷ್ಟೋ ನೆಲೆಯಾತ ಪನ್ಪುಣ ಇನ್ನ ಮಾಯ ಗೋಚಾರದಿ ಒಂದು ಸ್ಥಳ ಸಾನ್ನಿಧ್ಯದ ಸರ್ವಸತ್ಯಲೇನು ಲೆತ್ತುಕೊಂಡಾಡಂದು ಸ್ವಾಮಪ್ಪೆ ಮಂತ್ರ ದೇವತೆ ಒಂಜಿ ಕಾಲ ಚಿತ್ತ ಪ್ರಕಾರವಾದ ಕುಂಟಾಲ ಜಂತ್ರಿಲು ಕುಂಟಾಲ ತಂತ್ರಿ ಮಣಿದೇವರ್ನ ಬಲ್ತಮ ಗಿಲ್ಡ್ ಗೊಬ್ಬಿದೇವರ್ನ ಎಡತಮರ್ ಗಿಲ್ಡ್ ಪೇರಾಜ ಭಟ್ ಆರಾಧನೆ ಕರ್ತೊಂದಿತ್ತು ನಂಚ ಸತ್ಯ. ಅಪ್ರಕಾರವಾದ ತುಳುನಾಡ ಮಣ್ಣುಡು ಕಾಂತು ವೈದ್ಯರು ಗಂಗು ವೈದ್ಯದ ಮಗೆ ಕಾಂತು ವೈದ್ಯಗ್ ಕಲ್ವೇರ ಬತ್ತನ ದೈವ ಬೋರ್ಡು ಕೆನ್ನೆಂಚಿನ ಸಂಕಲ್ಪ ಬತ್ತು ನೆಂಚಿನ ಪಡ್ತು ಯೋಚನೆ ಮಲ್ತೊಂಡಿ ಆಲೋಚನೆ ಬಿಡಂಡಿ ನನ್ನ ತಲ್ನಾಡ ಮಣ್ಣು ಕುಂಟಾಲ ತಂತ್ರಿ ನಡೆ ಬತ್ತೊಂದು ನನ್ನ ಕಲ್ವೇರ ಬತ್ತನ ದೈವ ಬೋರ್ಡು ಕೆನ್ನೆಂಚಿನ ಪಡ್ತು ಆಲಾ ಕಾಂತು ವೈದ್ಯ ಎರಣ ಅಣ್ಣ ಕೆಲ್ಲ ಅಲಣಂಜಿ ಕೇರಳ ಮಂಡಿಗೆ ಪ್ರಕಾರವಾದ ಹಠ ಚದಿ ಕಟ್ಟದ ಎಂಗು ಕೊರ್ಪರಂದಂಡ ಅಲ್ಲಿನೇ ಕೊರಡು ಬಂಡು ಕೇನೆಂಚಿ ಸಮಯಡು ಅಲ್ಲಿನ ಮಾನೋಡಂಡ ಪದ್ನಾಜಿ ರಾಜ್ಯ ಪದ್ನಾಜಿ ಭಾಷೆನ ಕಲ್ಪಲ ಅಂದು ಬಂಡಿಗೆ ಆ ಪ್ರಕಾರವಾದ ಪದ್ನಾಜಿ ಭಾಷೆ ಪದ್ನಾಜಿ ರಾಜ್ಯವನ್ನು ತಿರ್ಗೊಂದು ಅಪ್ಪೆ ಮಂತ್ರದೇವತೆಯನ್ನು ಕೆನ್ನಂಚಿನ ಪಡ್ತು ಒಂಜಿ ಬಾಲೆ ಬಿಂಗಾರ ಮೂಜಿ ಗನ್ನ ಬಲ ತುಂಡು ತುಂಬೆದ ಪುಟ್ಟು ಬಚ್ಚಿರ ಬಜ್ಜೇಡು ಒಚ್ಚಿದ್ದು ಕೊರ್ಪು ನಂಚಿನ ಪಡ್ತು ಆ ಪ್ರಕಾರವಾದ ಕಾಂತು ವೈದ್ಯನ ಸೆರಂಗದು ವಾ ಪೆತ್ತದ ಬೆತ್ತಡಿ ಕಂಜಿ ಬರ್ಪುಣ ಪೆರಡ ಬೆತ್ತಡಿ ಕಿನ್ನಿ ಬರ್ಪುಣ ಅವೇ ಪ್ರಕಾರ ಪುಚ್ಚದ ಬೆತ್ತಡಿ ಕಿನ್ನಿ ಬತ್ತಿಲೇಕನೆ ತುಳುನಾಡ ಮಣ್ಣು ಬರ್ಪುಣಂಚಿನ ಪಡ್ತು ಆಟಿ ತಿಂಗಳು ಪದಿಮೂಜಿ ಕರೆದು ಅಂಗಾರ ಕರೆದು ಉದಾರ ಬರ್ಪು ನಾಣಿ ತುಳುನಾಡ ಮಣ್ಣಗೆ ಬಲ್ತಂಗುಷ್ಟನು ದೀನಂಚಿನಪ್ಪೆ ಮಂತ್ರದೇವತೆ ಕಾಂತು ವೈದ್ಯನ ಮೋಕೆದ ದೈವಾದ ಮೆರೆಂದು ಬರ್ಪುಣಂಚಿನ ಪಡ್ತು ಅವೇ ಪ್ರಕಾರವಾದ ಕಾಟುಗಲ್ಲಡು ಮರ್ತ ಮುದ್ದೆಲ್ಡು ಒಂಜಿ ಮದಿಮಹಾಲು ಪೆರಡೆನ್ನು ಕಂಟೆಲು ಪಂಚದು ಪೊಟ್ಟು ರೊಟ್ಟಿನ ಬಲಸುನಂಚಿನ ಪಡ್ತು ಆ ಪ್ರಕಾರವಾದ ಎಲ್ಲ ಕಾಂತು ವೈದ್ಯ ನಿನ್ನ ಕೊಟ್ಟುಗಲ್ಲಡು ಆರಾಧನೆ ಕರ್ಪುಣಿಂಚಿನ ಸತ್ಯ ಆಣತ್ತು ಬಂಡ ಆ ಪ್ರಕಾರವಾದ ಪ್ರೇರಣೆ ಕೊರಂಡ ದಿಕ್ಕೆದ ಕೋಡಿ ತೋಜಿಂಡು ಅವೇ ಪ್ರಕಾರ ನಾಲ್ಕಾರದ ಕತ್ತೆರಿ ಮನೆ ಮಂಚವ ಮಲ್ತಂದು ಆರಾಧನೆ ಕರ್ತನು ಬತ್ತಿ ಆ ಪ್ರಕಾರವಾದ ನಾಲ್ ಆಜಿ ಮೂಜಿ ದಿನ ಒಡಂಡ ಕಲ್ವೇರನ್ನು ಬತ್ತು ಕೊರಿಯ ಆಯಕ ಬೋಡಿ ದೇರು ಕಂಡದ ದಿನ್ಯಾನ ನೆತ್ತರ ಕಾಯ ಪಟ್ಟಕಂಜಿ ಪುರಪ್ಪನ್ನು ಕಡಂದು ಬತ್ತು ನೆಂಚ ಬಿಡ್ತು ಅಲ್ಲ ಪಟ್ಟಣದ ಅರಸು ಬಲ್ಲ ಅಲ್ರು ದೊಡ್ಡಾಟ ಬಲ್ಲ ಅಲ್ರಿಗೆ ದುರ್ವೋಪುಣಿಗೆ ಆ ದೊಡ್ಡಣ್ಣ ಬಲ್ಲಾಳ್ರಿಗೆ ದುರ್ವೋಪುಣ ಸಮಯ ಸಂದರ್ಭಡು ಕಾಂತು ವೈದ್ಯನು ಚಾವಡಿ ಬರಮಲ್ಪಾದು ಎಲ್ಲ ಕಾಂತು ವೈದ್ಯ ದಾದನ ಕಲ್ವೇರ ಬತ್ತು ನಂಜಿ ದೈವತಾಯದಾಗೆ ದಾದ ಕಾಟು ದೈವ ನಾವು ಅನ್ಪುಣ ಕೆನ್ನಂಚಿನ ಬಿಡ್ತು ದುಃಖಡು ದುಃಖದೆತ್ತಗೆ ಎರಡಾಂಡಲ ಬಿಡುವೆ ಗ್ರಾಮನು ಬಿಡುವೆ ರಾಜ್ಯನು ಬಿಡುವೆ ಅಪ್ಪೆಲಕ್ಕಿದ್ದ ಸತ್ಯನು ಖಂಡಿತವಾದ ಬುಡೆಯೆಂದು ಬಂಡಿಗೆ ಹಠಾಚತಿ ಕತ್ತಿನೇರ್ದವರು ಅಪ್ಪೆ ಮಂತ್ರದೇವತೆಯ ಮನೆ ಮಂಚವನ್ನು ದುಃಖೇನ ದಿತ್ತು ಶಿಕಾರಿಗುಂಡು ಬುಲಿಪುಣಂಚಿನ ಬಿಡ್ತು ಎಲ್ಲ ಕಾಂತು ವೈದ್ಯ ದುಃಖ ದೆಪ್ಪಡ ಅಂಜಿ ಐನು ವರ್ಷದ ಪೊಣ್ಣು ಮಗಲಾದ ಇಲ್ಲನ್ನು ಕಾಂತು ಬೈದ ದುಃಖನಂಜಿ ದೆಪ್ಪಡ ಎಂಚ ಮುಖದ ಬೈದಾದನ ಅವೇ ಪ್ರಕಾರ ಜತ್ತು ಪೋಲ ಅಂದು ಬಂಡಲ್ಗೆ ಯಾನುಲ್ಲ ಬನ್ಪುಣಂಚಿನ ಭಾಷೆಯನ್ನು ಕೊರೊಂದು ಬತ್ತು ನೆಂಚಿನ ಬಿಡ್ತು. ಆಗಲಿಗೆ ಪ್ರಕಾರವಾದ ಕಾಂತು ಬೈದೆ ಸಿರಂಗ ಬರ್ಪುಣಂಚಿನ ಬಿಡ್ತು. ದಿಯಾದಿಷ್ಟಿ ದಿವ್ಯಾದಿಷ್ಟಿ ಕಟಾರ ದೊಡ್ಡಣ್ಣ ಬಲ್ಲಾಡ್ರನ್ನ ಅರಸು ಚಾವಡಿಗೆ ಪಟ್ಟದಾನೆಗ್ ಮರಲ ಬತ್ತಾಯ ಇದಟ್ಟು ಜೈದಿನಂಚಿನ ಎರ್ಲೆಗ್ ನಾಲಾಯ ಬಿದವಾಡ ಜಪಡಾಯ ತೊಟ್ಟಿಲ್ ಜೈದಿನಂಚಿನ ಜೋಕ್ಲೆನು ದುಃಖೇನು ಬುಲಿಪ ನೆಂಚಿನ ಬಿಡ್ತು. ಆ ಪ್ರಕಾರವಾದ ದೊಡ್ಡಣ್ಣ ಬಲ್ಲಾರು ಪಂಡಿತರೇನು ಬರಮಲ್ಪಾದ ರಾಶಿ ಚಿಂತನೆ ದೀಪನಿಂಚಿನ ಸಮಯ ಸಂದರ್ಭ. ಆ ಪ್ರಕಾರವಾದ ತೋಜಿನತ್ತ ಕಾಂತು ವೈದ್ಯನ ಮಂತ್ರದೇವತೆನ ತೊಂದರೆ ಅಂದು ಆ ಪ್ರಕಾರವಾದ ವಂತು ವೈದ್ಯನ ಬರಮಲ್ಪಾದ ಆಗಿ ಬೋಡಿತ್ತಿನಂಚಿನ ಮಾನಾದಿಗೆ ಅಲ್ಪ ಮಲ್ಪಾದ ಗೊರಿಯ ಪೋಯಿನ ಗದ್ದಿಗೆನ ದೆಪ್ಪಿರ ದೆಪ್ಪಾದ ಗೊರಿನಂಚಿನ ಮಾಮಲ್ಲ ಸತ್ಯಪ್ಪ ಮಂತ್ರದೇವತೆ. ಆ ಪ್ರಕಾರವಾದ ಕಾಂತು ವೈದ್ಯ ದಾದನ ಒಂಜಿ ತಪ್ಪು ಮಲ್ತಿನೇರ್ದವರ ಮೂಜಿ ಮುಕ್ಕಯನ್ನು ಮುರ್ಕಾದ ದೆತ್ತದು ದನ್ನ ತಪ್ಪುದ ಅರಿವಿನ ಮಲ್ಪಾದ ಕೊರಿಯ. ಆ ಪ್ರಕಾರವಾದ ನನ್ನ ಕಾಂತು ವೈದ್ಯ ದಾದನ ಚದುರಿ ಚಂದ್ರಕಾಲ ಎತ್ತಿನ ಮುಟ್ಟ ಭೂಮಿಡೊಂಜಿ ನಿನ್ನ ಪುರಪುನ ದೀಪಾವ ಕಟ್ಟಿಲ್ ಜತ್ತಿ ಬಾಗಿಲ್ ಬನ್ಪುಣ ಕಟ್ಲಿನ ಬತ್ತನುವ ಅಸುರ ಕ್ರಿಯನಿಕ್ ದೈವ ಕ್ರಿಯ ಎಂಕು ಬನ್ಪುಣ ಪಟ್ಟಣ ಮಲ್ತೊಂಡ ಆಗ ಸಿರಂಗನ ಪಾಡೊಂದು ಮುಕ್ತಿನ ಕೊರೊಂದು ಬತ್ತ. ಆ ಪ್ರಕಾರವಾದ the ಹಬ್ಬಕ್ಕೆನ ಚಾವಡಿಗೆ ಆ ಪ್ರಕಾರವಾದ ಒಗ್ಗೊಂದು ಚಾವಡಿ ಬಗ್ಗೊಂದು ಜುಮಾದಿ ಮಂಟನ ಕಾಲಿಗಲಿಗದ ಮಂಚವನ್ನು ಸಂಕಲನ ಬಲ್ತೊಂದು ಕಾಲಿಗದ ಮಂಚವು ಎನ್ನಾದು ಪಣದು ಬತ್ತ ನೆಂಚೆ ಸತ್ಯ. ಆ ಪ್ರಕಾರವಾದ ರಾಜ್ಯ ರಾಜ್ಯಂದೇ ಒಂದು ಬರೆಯೊಂದು ಬತ್ತ ಚಾವಡಿಗೆ ಚಾವಡಿದ ದೈವಾಂದು ಬರೆಯೊಂದು ಬತ್ತ. ಸ್ವಾಮಪ್ಪ ಮಂತ್ರ ದೇವತೆ ದಾದನ ಈ ಸಂಸಾರದ ತನು ಮಧ್ಯ ಭಕ್ತಿ ಬಂಪ್ರನ್ನು ದುಂಬುದಿ ಒಂದು ಯಾವ ರಾಣಿದ ಕಾಲದು ಬಲ್ತಂಗುಷ್ಟನ್ನು ದಿಯೋಂದು ಬತ್ತನ ಬನ್ಪಣ ನಿನ್ನ ಮಾಯಗೋಚಾರದಿ ಒಂದು ಈ ಸಂಸಾರದ ಬೆರಿ ಬತ್ತುಂಡ ಸತ್ಯ ಧರ್ಮನು ಒರಿಪಾಯ ಚಾವಡಿಗೆ ಜೋಕುಲ್ ಬನ್ಪುಣ ಮಟ್ಟೆಲ್ ಮಲ್ಪೊಂಡ ಮಟ್ಟೆಲ್ ಬಾಡೊಂಡ ಎಲ್ಲಿ ಪೊಲ್ಲಿ ಮಲ್ಲಿ ಮಲ್ಪ ಸಂಸಾರ ತಾಂಗೊಂದು ಬತ್ತು ನೆಂಚಿನ ಬರಲು ಅಪ್ಪ ಮಂತ್ರ ದೇವತೆ ದಾದನೊಂಜಿ ಮಂತ್ರೋಚ್ಚಾರ ಮಲ್ಪು ನೆಂಚಿನ ಬಿಡ್ತು. ಅಶಿತವರ್ಣೆ ಮಹಾಕಾಯೇ ರಕ್ತನೇತ್ರೆ ಭಯಂಕರೇ ಪ್ರಣಮಾಮಿ ಸದಾದೇವಿ ನುಪ್ರಧ್ವನಿ ಶೋಭಿತೆ ಏಹಿ ಏಹಿ ಭಗವತಿ ಕ್ಷಿಪ್ರಂ ದೇಹಿ ಇಷ್ಟಸಿದ್ಧಿಂ ಮೇ ಕುರು ಕುರು ಗಟ್ ಸ್ವಾಹ. ಮಂತ್ರೋಚ್ಚಾರಡು ಉಚ್ಚಾರ ಮಲ್ತೊಂಡ ಅವೇ ಪ್ರಕಾರವಾದ ಸ್ವಾಮಿಯಪ್ಪ ಮಂತ್ರದೇವತೆ ಕುಂಟಾಲ ರಾಜ್ಯೋಡು ಕುಂಟಾಲ ಜಂತ್ರಿ ಅನ್ಪುಣ ಭಾರಿ ಮಲ್ತೊಂದು ಇರುವೆಯಲ್ಲಿ ಇರಂದಾಲ ಒಟ್ಟ ಕಾಂತವೈದ್ಯನ ಭಾರಿ ಮಲ್ತೊಂದು ಕಟ್ಟಮಾರದ ಭಾರಿ ಮಲ್ತೊಂಡ ರಾಮ ಸನ್ಯಾಸಿ ನಾಗ ಸನ್ಯಾಸಿ ಅನ್ಪುಣ ಭಾರಿ ಮಲ್ತೊಲ್ಲ ನೊಕ್ಕೆ ವೈದ್ಯ ಅನ್ಪುಣ ಭಾರಿ ಮಲ್ತೊಲ್ಲ ಕೊರಗ ವೈದ್ಯ ಅನ್ಪುಣ ಭಾರಿ ಮಲ್ತೊಲ್ಲ ಯಾನು ಬನ್ಪುಣ ಭಾರಿ ಎತ್ತೆನ್ನ ಗುರಿಯರ್ ಅನ್ಪುಣ ಭಾರಿ ಮಲ್ತೊಲ್ಲ ಎನ್ನ ಮಕ್ಕಳ ಆಡಿಗದ ಪಾರಿಕೆ ಬಿರುಳ ಉಳ್ಳಾಲ್ದಿನ ಪಾದ ಬತ್ತಲ್ಲ ಅಷ್ಟ ಮನಾಗ ಕುಲದ ಧರ್ಮನ ಬತ್ತಲ್ಲ ಒಡೆ ಮಂಜುನಾಥನ ಧರ್ಮನ ಬತ್ತಲ್ಲ ತಿರುಪತಿ ತಿಮ್ಮಪ್ಪನ ಒಡಮಡಿಗೆ ಮಲ್ಪಾಲ ಕುಟುಂಬದ ಸತ್ಯಲ್ಲ ಒಂಜಿ ಮಾಯದ ಭೇಟಿ ದೀಪಾದ್ ಸ್ವಾಮಪ್ಪ ಮಂತ್ರ ದೇವತೆ ಸತಬಾತಾಲ ಬಿಡಲ್ಲ ಭೂಮಂಡಡ ಅವಲ್ಲ ಭೂಮಂಡಡ ಬಿಡಲ್ಲ ನಿನ್ನ ಮನೆ ಮಂಚ ಬಿಡಲ್ಲ ಮನೆ ಮಂಚ ಬಿಡಲ್ಲ ನಿನ್ನ ಪ್ರತಿಬಿಂಬ ಬಿಡವಲ್ಲ ನಿನ್ನ ಪ್ರತಿಬಿಂಬ ಬಿಡಲ್ಲ ದೀಂಚಿ ಸತ್ತಿಗೆಡವಲ್ಲ ದೀಂಚಿ ಸತ್ತಿಗೆ ಬಿಡಲ್ಲ ಎಂಗಲೇಕಿತ್ತೆ ಅಪ್ಪೆ ಬೆತ್ತಿ ಮಿಕ್ಕಿ ಮಾನವ.
ಸ್ವಾಮಪ್ಪ ಮಂತ್ರ ದೇವತೆ ಉಳ್ಳಾಲ್ದಿನಂಚಿತು ಒಂದು ಭಕ್ತ ಸಂಸಾರ ಧನುಮಧ್ಯುಡದಾದನ ಅಪ್ಪೆನಂಜಿ ಲಗ್ನ ಮುಹೂರ್ತಡು ಪುರ್ಲದ ರೂಪಣು ತೋಡು ಪನ್ಪುಣಂಚಿನ ನಂಬಿಕೆ ಭಕ್ತಿ ಶ್ರದ್ಧೆಡು ಕೊರ್ನಿಂಚಿನ ಸೇವೆ ಘೋರ ರೂಪಣು ಬಡಲ್ಲ ಶಾಂತ ರೂಪಣು ಚಿತ್ತನು ಬತ್ತೊಂದು ಉಳ್ಳಾಲ್ದಿನ ಪಾದ ಬತ್ತಲ್ಲ ಮಂಜುನಾಥ ಸ್ವಾಮಿನ ಧರ್ಮಣ ಬತ್ತಲ್ಲ ಮಹಾವಿಷ್ಣು ದೇವನ ಆದರಣೆ ಬತ್ತಲ್ಲ ನಾಗದೇವನ ಧರ್ಮಣ ಬತ್ತೊಂದು ಕುಟುಂಬ ಸಂಸಾರದ ಧರ್ಮಧ್ಯುಡು ಆರಾಧನೆ ಭಕ್ತ ಸಂಸಾರದ ಲಕ್ಷ್ಮೀ ಮಂತ್ರ ದೇವತೆ ಮನ್ಪುಣ ಭಕ್ತಿನ ತುಂಬ ಆರಂಭ ತಂದು ಬಳತೊಂಗ ಸಂಧಿವಲ್ಲ ಸಂಸಾರ ಜ್ಞಾನವುಳ್ಳ ಅನ್ಪುಣ ಬಾಲಭಾಷೆಗೆ ಒಂದು ನೆಲೆ ಅಲ್ಲ ಸ್ವಾಮಿ.
ಭವಿಷ್ಯತ್ ಜೀವಂತ ಜೀವನದ ಸಾಧಿದಾದವನಕ್ಕೆ ದೇವರದಲ್ಲ ದೈವಾನುಗ್ರಹ ಲಿಪುಲಕ ಮಲ್ಪಾದು ಕೊಡು ಅಂಚಿತ್ರವಾದ ಕಷ್ಟಪತ್ರ ಸ್ವಾಮಿಯೇ ಮಂತ್ರತೆ ಬಂದು ಲೆಪ್ಪುನಾಡೆ ಮುಟ್ಟಗು ಮಲಾದ ಬತ್ತಿನ ಕಷ್ಟವನ್ನು ಮೈನಾದು ದೂರ ಮಲ್ಪಾದು ಕೊಡಿಸು ಭವಿಷ್ಯತ್ತದ ಜೀವನದ ಸಾಧಿದಾದವಂಡ ನೆಕ್ ದೇವರದಲ್ಲ ದೈವಾನುಗ್ರಹ ಲೆಪ್ಪುಲಕ ಮಲ್ಪಾದ ಮಂತ್ರ ಕೊಡಲು ಪಾತ್ರ ಮಾಡುತ್ತ ಲಕ್ಷ್ಮಣ ತಿರುಗತ್ತುಮ್ಮ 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 ಓ.
ದೇವದಪ್ಪ.